Ready? So ring ಒಳಗೆ ಇರಬೇಕು ಕೋನು. ರಿಂಗ್ ಒಳಗೆ ಇಲ್ಲ ಅಂದ್ರೆ ಅದು ಆಪೋನೆಂಟ್ಗೆ ಪಾಯಿಂಟ್ ಹೋಗುತ್ತೆ. Blue colour, red colour. So team one blue ಅಲ್ಲ red, team two blue. Ready, ಬನ್ನಿ ಈಗ. ಸೊ ಯಾರ್ಯಾರು ನೆಕ್ಸ್ಟ್ ಅವ್ರಲ್ಲಿ ರೆಡಿ ಇರಿ, ನಿಮ್ಮಲ್ಲಿ ಇಬ್ಬರು ಅಟೆಂಪ್ಟ್ ಮಾಡಬೇಕು. ಸೊ ಸ್ಟಾರ್ಟ್ಗೆ ಮ್ಯೂಸಿಕ್ ಪ್ಲೇ ಆಗುತ್ತೆ, ರೆಡಿ ಅಂತ ಹೇಳ್ತೀನಿ. ಮ್ಯೂಸಿಕ್ ಪ್ಲೇ ಆದ್ಮೇಲೆ ನೀವು ಸ್ಟಾರ್ಟ್ ಮಾಡ್ತೀರಾ. Ready? Red one point. Ready? Next second. Ready?
Blue point, score one one.
Red one point, blue one point. Ready? Next ready, ಬೇಗ ಟೈಮ್ ವೇಸ್ಟ್ ಮಾಡಬೇಡಿ. Ready?
Blue point, point blue two, red one point. Ready?
Ready.
Red point, two two score two.
Two two. Ready? Next next. Fast fast next. Ready?
ಒಂದಾದ್ರೂ ಇಟ್ಟಿದೆ ಕರೆಕ್ಟಾಗಿ ನೋಡು, ಒಂದಾದ್ರೂ. ಹಾ ಹಾ ಹಾ
So point blue point score three two. Three two ಅಲ್ಲ ಸ್ಕೋರ್ ತ್ರೀ ಟು. ಎಳೀರಿ ಬೇಗ, ಇವತ್ತೇ ಮಾಡ್ತೀರಾ? Ready?
Red point, score three three. Ready?
Blue point score four three. Next.
ಏ ಆಡ್ತಾರೆ ಆಡ್ತಾರೆ ಆಡ್ತಾರೆ, ನಿಂತ್ಕೊಳ್ಳು. ಹಾ ಹೋಗಿ ಹೋಗಿ ಹೋಗಿ, ಬೇಗ ಬೇಗ, ಟೈಮ್ ಆಗುತ್ತೆ,
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ.
ಬೇಗ ಟೈಮ್ ಆಗುತ್ತೆ. ಪಾಯಿಂಟ್ಸ್ ಆಪೋನೆಂಟ್ ಟೀಮ್ಗೆ ಹೋಗುತ್ತೆ ಈಗ. ಒನ್ ಟೂ
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ರೆಡಿ.
Score five five three. So red team.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ?